ಕನ್ನಡ ಭಾಷೆ ಪ್ರಪಂಚದ ಅತ್ಯಂತ ಪ್ರಾಚೀನ ಭಾಷೆಗಳಲ್ಲಿ ಒಂದು ಈ ಭಾಷೆಗೆ ಸುಮಾರು ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸ ಇದೆ ಅಂಥೇಳಿ ಭಾಷಾ ವಿದ್ವಾಂಸರು ತೀರ್ಮಾನಕ್ಕೆ ಬರ್ತಾರೆ ಇಂತಹ ದೀರ್ಘ ಇತಿಹಾಸ ಇರತಕ್ಕಂಥ ಭಾಷೆ ಎಲ್ಲ ಕಾಲದಲ್ಲೂ ಒಂದೇ ರೀತಿಯಲ್ಲಿ ಇತ್ತ ಅನ್ನುವಂಥದ್ದೊಂದು ಪ್ರಶ್ನೆ ಸಹಜವಾಗಿ ನಮ್ಮನ್ನು ಕಾಣುತ್ತೆ ಈಗ ನಾವೇನು ಭಾಷೆಯನ್ನು ಬಳಸ್ತಾ ಇದ್ದೇವೋ ಈ ಭಾಷೆ ಇನ್ನೂರು ವರ್ಷಗಳ ಹಿಂದೆ ಈ ರೀತಿಯಲ್ಲಿ ಇರಲಿಲ್ಲ ಹೀಗೆ ಹಿಂದಕ್ಕೆ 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 ಹೋದ ಹಾಗೆ ಅಲ್ಲ ಕನ್ನಡ ಭಾಷೆಯ ರೂಪ ಬದಲಾಗ್ತಾ ಇರೋದನ್ನು ನಾವು ಕಾಣ್ತೀವಿ ಭಾಷಾವಿಜ್ಞಾನದ ದೃಷ್ಟಿಯಲ್ಲಿ ಈ ಭಾಷಾ ವ್ಯತ್ಯಾಸವನ್ನು ಭಾಷೆಯ ವಿವಿಧ ಮಜಲುಗಳು ಅಂತಲೂ ಕರಿತೀವಿ ಭಾಷೆಯ ಅವಸ್ಥೆಗಳು ಅಂತಲೂ ಕರಿತೀವಿ ಅವಸ್ಥಾಂತರಗಳು ಅಂತಲೂ ಕರಿತೀವಿ ಹೀಗೆ ಭಾಷೆ ಕಾಲದಿಂದ ಕಾಲಕ್ಕೆ ಆಗಿರತಕ್ಕಂಥ ಬದಲಾವಣೆಯನ್ನು ಭಾಷಾ ವಿಜ್ಞಾನದ ದೃಷ್ಟಿಯಿಂದ ನಾವು ವರ್ಗೀಕರಿಸ್ತಕ್ಕಂತಹ ವಿಧಾನವನ್ನು ಬಹಳ ವೈಜ್ಞಾನಿಕವಾಗಿ ಮಾಡಬೇಕಾಗುತ್ತೆ ಆ ಹಿನ್ನೆಲೆಯಲ್ಲಿ ಕನ್ನಡ ಭಾಷೆಯ ಅವಸ್ಥೆಗಳನ್ನು ನಾವು ನಾಲ್ಕು ರೀತಿಯಲ್ಲಿ ಗುರುತಿಸ್ಕೊಂತೇವೆ ಪೂರ್ವದ ಹಳೆಗನ್ನಡ ಹಳಗನ್ನಡ ನಡುಗನ್ನಡ ಹೊಸಗನ್ನಡ ಅನ್ನುವಂಥ ವರ್ಗೀಕರಣವನ್ನು ನಾವು ಮಾಡ್ತೀವಿ ಈಗ ನಮಗೆ ಹಳೆಗನ್ನಡ ಅನ್ನುವಂಥದ್ದೊಂದು ರೂಪ ಇತ್ತು ಪೂರ್ವದ ಹಳೆಗನ್ನಡ ಅನ್ನುವಂತಹದ್ದೊಂದು ಕನ್ನಡ ಇತ್ತ ಒಂದು ಪ್ರಶ್ನೆಯನ್ನು ವಿದ್ವಾಂಸರು ಕೇಳ್ತಾರೆ ಖಂಡಿತವಾಗಿಯೂ ನಾವು ಅಧ್ಯಯನಕ್ಕೆ ಒಳಪಡಿಸೋಕೆ ಸಿಕ್ಕಿದಂಥ ಭಾಷೆಯನ್ನೇ ದೃಷ್ಟಿಯಲ್ಲಿ ಇಟ್ಕೊಂಡು ನೋಡಿದರೆ ಕನ್ನಡ ಭಾಷೆಯ ಸಾಹಿತ್ಯ ರಚನೆ ಯಾವ ಕಾಲದಿಂದ ಆಗಿದೆ ಅನ್ನುವಂತಹದ್ದನ್ನೆಲ್ಲ ನಾವು ನೋಡ್ತಾ ಬಂದಿದ್ದೀವಿ ಕನ್ನಡದ ಮೊಟ್ಟ ಮೊದಲ ರಚನೆ ನಮಗೆ ಸಿಕ್ಕಿರ್ತಕ್ಕಂತಹದ್ದು ಹಲ್ಮಿಡಿ ಶಾಸನದಲ್ಲಿ ಅದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಅನ್ನುವಂತಹ ಗ್ರಾಮದಲ್ಲಿ ದೊರೆತಿರ್ತಕ್ಕಂಥ ಶಾಸನ ಕ್ರಿಸ್ತ ಶಕ ನಾಲ್ಕುನೂರ ಐವತ್ತರಲ್ಲಿ ರಚನೆಯಾಗಿರ್ತಕ್ಕಂಥ ಶಾಸನ ಅದು ಆ ಶಾಸನದಲ್ಲಿಯೇ ಕನ್ನಡ ಭಾಷೆ ಹೇಗಿತ್ತು ಅನ್ನುವಂತಹದ್ದನ್ನು ನಾವು ಅಧ್ಯಯನಕ್ಕೆ ಒಳಪಡಿಸಿದ್ದೀವಿ ಆ ನಂತರ ಅನೇಕ ಶಾಸನಗಳ ಶೋಧನೆಯಾಗಿದೆ ಬಾದಾಮಿಯ ಶಾಸನ ಬಹಳ ಮುಖ್ಯವಾದದ್ದು ಶ್ರವಣಬೆಳಗುಳದಲ್ಲೂ ಅನೇಕ ಶಾಸನಗಳು ನಮಗೆ ಸಿಕ್ಕಿದ್ದಾವೆ ಶಿವಕೋಟ್ಯಾಚಾರ್ಯನ ವಡ್ಡಾರಾಧನೆ ಅನ್ನುವಂತಹ ಕೃತಿ ಅಧಿಕೃತವಾಗಿ ನಮಗೆ ಸಿಗುವವರೆಗೆ ಶಾಸನಗಳ ಭಾಷೆಯನ್ನೇ ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ನೋಡಬೇಕು ಯಾಕೆಂದರೆ ಅದಕ್ಕಿಂತ ಮೊದಲು ಕನ್ನಡದಲ್ಲಿ ಕೃತಿಗಳು ರಚನೆ ಆಗಿದ್ದಾವೆ ಅನ್ನುವಂತಹದ್ದಾದರೂ ಕೂಡ ಯಾವ ಕೃತಿಗಳು ನಮಗೆ ಸಿಕ್ಕಿಲ್ಲ ಉದಾಹರಣೆಗೆ ಕವಿರಾಜ ಮಾರ್ಗದಲ್ಲಿ ಉಲ್ಲೇಖ ಆಗಿರ್ತಕ್ಕಂತಹ ಅದಕ್ಕಿಂತ ಹಿಂದಿನ ಕವಿಗಳ ಹೆಸರುಗಳಷ್ಟೇ ಸಿಕ್ಕುತ್ತೆ ನಮಗೆ ಆಸಗ ಗುಣನಂದಿ ಗುಣವರ್ಮ ಈ ಮುಂತಾದಂತಹ ಕವಿಗಳು ಕನ್ನಡದಲ್ಲಿ ಕಾವ್ಯವನ್ನು ರಚನೆ ಮಾಡಿದ್ದಾರೆ ಅನ್ನುವಂತಹದಕ್ಕೆ ಆಧಾರ ಇದೆ ಆದರೆ ಕೃತಿಗಳು ಸಿಕ್ಕಿಲ್ಲ ಕೃತಿಗಳು ಸಿಕ್ಕಿದ್ದರೆ ಲಿಖಿತವಾಗಿ ಬರವಣಿಗೆಯ ಒಂದು ಆಧಾರ ಇದ್ದದರಿಂದ ಹೀಗೆ ಇರ್ತಿತ್ತು ಅಂತ ಹೇಳ್ಬೋದಿತ್ತು ಆದರೆ ನಮಗೆ ಸಿಕ್ಕಿರುವಂತಹ ಮೊದಲ ಗದ್ಯಕೃತಿ ಶಿವಕೋಟ್ಯಾಚಾರ್ಯನ ಒಡ್ಡಾರಾಧನೆ ಶಾಸ್ತ್ರಕೃತಿ ಕವಿರಾಜಮಾರ್ಗ ಅದು ಶ್ರೀ ವಿಜಯ ಕವಿರಾಜ ಕವಿರಾಜಮಾರ್ಗ ಈ ಕೃತಿಗಳನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಅದರ ಹಿಂದಿನ ಭಾಷೆ ಹೇಗಿತ್ತು ಅಂತ ಹೇಳಿ ಅಧ್ಯಯನಕ್ಕೆ ಒಳಪಡಿಸ್ತಾರೆ ನಮಗೆ ಪೂರ್ವದ ಹಳಗನ್ನಡ ಅನ್ನುವಂಥದ್ದು ಹೇಗಿತ್ತು ಅನ್ನುವಂಥದ್ದಕ್ಕೆ ಸಿಕ್ಕಂಥ ಸ್ಪಷ್ಟವಾದಂತಹ ಆಧಾರ ಯಾವುದು ಅಂತ ಅಂದರೆ ಒಡ್ಡಾರಾಧನೆ ಕೃತಿ ವಡ್ಡಾರಾಧನೆಯ ಕಥೆಗಳಲ್ಲಿ ಬಳಕೆಯಾಗಿರ್ತಕ್ಕಂಥ ಗದ್ಯದ ಭಾಷೆ ಇದೆಯಲ್ಲ ಆ ಗದ್ಯದ ಭಾಷೆ ನಂತರ ನಮಗೆ ಪಂಪನ ಕಾಲಘಟ್ಟದಲ್ಲಿ ಸಿಕ್ಕಂತಹ ಚಂಪು ಕಾವ್ಯಗಳಲ್ಲಿನ ಗದ್ಯದ ಭಾಷೆಗೂ ಆಗಿರ್ತಕ್ಕಂಥ ವ್ಯತ್ಯಾಸವನ್ನು ನಾವು ಗಮನಿಸಿಬಿಟ್ರೆ ಗೊತ್ತಾಗುತ್ತೆ ಹಳಗನ್ನಡಕ್ಕಿಂತ ಹಿಂದೆ ಕನ್ನಡ ಬೇರೆ ರೂಪದಲ್ಲಿ ಬಳಕೆ ಆಗ್ತಾ ಇತ್ತು ಅನ್ನುವಂಥದ್ದು ಉದಾಹರಣೆಗೆ ಶಿವಕೋಟ್ಯಾಚಾರ್ಯನ ವಡ್ಡಾರಾಧನೆಯಲ್ಲಿ ನಮ್ಮ ಕೆಲವು ಪ್ರತ್ಯಯಗಳು ಬಹಳ ವಿಶಿಷ್ಟವಾಗಿ ಬಳಕೆ ಆಗ್ತವೆ ಈಗ ಬಂದನ್ ಅನ್ನುವಂಥ ಹಳಗನ್ನಡದ ರೂಪ ವಡಾರಾಧನೆ ಕೃತಿಯಲ್ಲಿ ಬಂದಾನ್ ಅಂತಿದೆ ಕೊಂದನ್ ಅನ್ನುವಂತಹ ರೂಪ ಒಟ್ಟಾರಾಧನೆಯಲ್ಲಿ ಕೊಂದಾನ್ ಅಂತಿದೆ ಅಂದ್ರೆ ಅನ್ ಅನ್ನುವಂತಹ ಪ್ರತ್ಯಯ ಪೂರ್ವದ ಹಳಗನ್ನಡದಲ್ಲಿ ಆನ್ ಅನ್ನುವ ರೂಪದಲ್ಲಿ ಬಳಕೆ ಆಗ್ತಾ ಇತ್ತು ಹಾಗೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಇದೆ ನಮ್ಮಲ್ಲಿ ಗೊತ್ತಿದೆ ಈಗ ಹೊತ್ತು ಹೊಸಗನ್ನಡದಲ್ಲಿ ನಾವು ಅಲ್ಲಿ ಅಂತೀವಿ ನಡುಗನ್ನಡ ಮತ್ತೆ ಹಳಗನ್ನಡದಲ್ಲಿ ಒಳ್ಳ್ ಅನ್ನುವಂತಹ ರೂಪ ಅದು ಆ ಒಳ್ಳು ಅನ್ನುವಂತಹದ್ದು ಪೂರ್ವದ ಹಳಗನ್ನಡದಲ್ಲಿ ಉಳ್ಳನ್ನುವ ರೂಪದಲ್ಲಿತ್ತು ನೆಲದು ಅನ್ನುವಂತಹ ಪದ ಬಳಕೆ ಆಗ್ತಿತ್ತು ಉಳ್ಳಂತ ಅಂದರೆ ನೆಲದಲ್ಲಿ ನೆಲದೊಳ್ ಅಂತ ಹೇಳಿ ಹಳಗನ್ನಡ ಪೂರ್ವದ ಹಳಗನಡದಲ್ಲಿ ನೆಲದುಳ್ ಅಂತಿತ್ತು ಹೀಗೆ ಪೂರ್ವದ ಹಳಗನ್ನಡಕ್ಕೂ ಹಳಗನ್ನಡಕ್ಕೂ ವ್ಯತ್ಯಾಸ ಇದು ಅನ್ನು ಸ್ಪಷ್ಟವಾಯಿತು ಪೂರ್ವದ ಹಳಗನ್ನಡ ಕೂಡ ಇತ್ತು ಅನ್ನುವಂಥದ್ದನ್ನು ಹೇಳಿ ಯಾವಾಗ ನಾವು ಪೂರ್ವದ ಹಳಗನ್ನಡ ಅಂತ ಕರಿಬೇಕು ಅಂತ ಅಂದರೆ ನಮಗೆ ಗೊತ್ತಿರೋ ಕನ್ನಡವೇ ಹಳಗನ್ನಡ ಅದಕ್ಕಿಂತ ಗೊತ್ತಿಲ್ಲದೆ ಇರತಕ್ಕಂಥ ಕನ್ನಡ ಒಂದಿತ್ತು ಅದಕ್ಕೆ ನಾವು ಊಹಿಸ್ತಾ ಇದೀವಿ ಶಿವಕೋಟ್ಯಾಚಾರ್ಯ ಒಡ್ಡಾರಾಧನೆಯಲ್ಲಿ ಆಧಾರಗಳನ್ನ ಇಟ್ಕೊಂಡು ಮಾತನಾಡ್ತಿದ್ವಿ ಅದು ಬೇರೆ ಅಂತ ಅಂದಾಗ ಹಳಗನ್ನಡಕ್ಕಿಂತ ಹಿಂದಿನ ಕನ್ನಡವನ್ನ ಪೂರ್ವದ ಹಳಗನ್ನಡ ಅಂತ ಕರೆಯೋದು ಸೂಕ್ತ ಅಂತ ಹೇಳಿ ಪೂರ್ವದ ಹಳಗನ್ನಡ ಅಂತ ಹಳಗನ್ನಡದಲ್ಲಿ ಪೂರ್ವದ ಹಳಗನ್ನಡಕ್ಕಿಂತ ಭಿನ್ನವಾದಂತಹ ರೂಪ ಸ್ವಲ್ಪ ಪರಿಷ್ಕೃತವಾದಂಥ ಭಾಷೆ ಹಳಗನ್ನಡದಲ್ಲಿ ಸಿಕ್ಕುತ್ತೆ ಅಂತ ಆದರೂ ಪೂರ್ವದ ಹಳಗನ್ನಡದ ಅನೇಕ ಸಂಗತಿಗಳು ಹಳಗನ್ನಡದಲ್ಲೂ ಸಿಗ್ತವೆ ಹಳಗನ್ನಡದ ಅನೇಕ ಸಂಗತಿಗಳು ನಡುಗನ್ನಡದಲ್ಲೂ ಸಿಗ್ತವೆ ನಡುಗನ್ನಡದ ಕೆಲವು ಸಂಗತಿಗಳು ಹೊಸಗನ್ನಡದಲ್ಲೂ ಸಿಗ್ತವಿಲ್ಲ ಅಂತ ಅಲ್ಲ ಆದರೆ ಪ್ರಧಾನವಾಗಿ ವ್ಯತ್ಯಾಸ ಆಗುತ್ತೆ ಈಗ ಹಳಗನ್ನಡದಲ್ಲಿ ಅನೇಕ ಶಬ್ದಗಳು ಬಿಂದುಯುಕ್ತ ಆಗಿದ್ದು ಅಂದ್ರೆ ಬಿಂದುವಿನಿಂದ ಕೂಡಿದ್ದು ನೋಟ ನೋ ಶಬ್ದ ನೋಂಟ ಅಂತ ದಾಟು ಅನ್ನೋ ಶಬ್ದ ದಾಂಟು ಅನ್ನುವಂತ ರೀತಿಯಲ್ಲಿ ಇರ್ತಿತ್ತು ಈ ನೋಂಟ ದಾಂಟು ಈ ಬಿಂದುಯುಕ್ತ ಶಬ್ದಗಳೆಲ್ಲ ನಡುಗನ್ನಡಕ್ಕೆ ಬರೋ ಹೊತ್ತಿಗೆ ಬಿಂದುವನ್ನು ಕಳ್ಕೊಂಡ್ವು ಆಮೇಲೆ ಸ್ವಲ್ಪ ಮಟ್ಟಿಗೆ ಸ್ವರಾಂತ್ಯಗೊಳ್ತಾ ಇದ್ವು ನಡುಗನ್ನಡದ ಹೊತ್ತಿಗೆ ಈ ಹಳೆಗನ್ನಡ ಮತ್ತೆ ನಡುಗನ್ನಡದಲ್ಲಿ ಪೂರ್ವದ ಹಳಗನ್ನಡದಲ್ಲೇ ಪ್ರವೇಶ ಮಾಡಿದ್ದಂಥ ಸಂಸ್ಕೃತ ಶಬ್ದಗಳು ಹಳಗನ್ನಡಕ್ಕೆ ಬಂದಾಗ ಒಂದಷ್ಟು ಪರಿಷ್ಕೃತಗೊಂಡವು ನಡುಗನ್ನಡಕ್ಕೆ ಬಂದಾಗ ಮತ್ತಷ್ಟು ಪರಿಷ್ಕೃತಗೊಂಡವು ಹೊಸಗನ್ನಡಕ್ಕೆ ಬಂದಾಗ ಆ ಪರಿಷ್ಕಾರದ ಪ್ರಕ್ರಿಯೆ ಸಂಸ್ಕೃತದ್ದು ನಿಂತು ಹೋಯಿತು ಸಂಸ್ಕೃತದ ಪ್ರಕ್ರಿಯೆ ಹೋಯಿತು ಯಾಕೆ ಅಂತ ಅಂದರೆ ಹೊಸಗನ್ನಡದಲ್ಲಿ ಸಂಸ್ಕೃತದಿಂದ ಭಾಷೆಯ ಪದಗಳನ್ನು ಸ್ವೀಕರಿಸ್ತಕ್ಕಂಥದ್ರ ಅಗತ್ಯ ಕಂಡು ಬರಲಿಲ್ಲ ಹೊಸಗನ್ನಡಕ್ಕೆ ಯಾವ ಭಾಷೆಯ ಸಂಪರ್ಕ ಏರ್ಪಟ್ಟುಬಿಡ್ತು ಅಂದರೆ ಇಂಗ್ಲೀಷ್ ಭಾಷೆಯ ಸಂಪರ್ಕ ಏರ್ಪಟ್ಟುಬಿಡ್ತು ಆ ಇಂಗ್ಲೀಷ್ ಭಾಷೆಯ ಸಂಪರ್ಕ ಏರ್ಪಟ್ಟದ್ರಿಂದ ಸಂಸ್ಕೃತ ಭಾಷೆಯಿಂದ ಏನು ಪದಗಳನ್ನು ಸ್ವೀಕರಿಸಿದ್ವು ಅದು ಯಥಾವತ್ತು ಮುಂದುವರೆದವು ಹೊಸ ಹೊಸ ಪದಗಳು ಇಂಗ್ಲೀಷ್ನಿಂದ ಆರಂಭಿಸಿದ್ವು ಪರಿಷ್ಕಾರ ಕ್ರಿಯೆ ಇಂಗ್ಲೀಷ್ನಿಂದ ಬಂದಂತಹ ಪದಗಳನ್ನು ಪರಿಷ್ಕರಿಸೋದು ಹೇಗೆ ಪರಿಷ್ಕರಿಸೋದು ಹೇಗೆ ಅನ್ನುವಂಥ ಆಲೋಚನೆಗಳು ಹೊಸಗನ್ನಡದಲ್ಲಿ ಪ್ರಾರಂಭ ಆದವು ಹೀಗೆ ಪೂರ್ವದ ಹಳಗನ್ನಡ ಹಳಗನ್ನಡ ನಡುಗನ್ನಡ ಹೊಸಗನ್ನಡ ಅನ್ನುವಂಥ ಮೂರು ಅವಸ್ಥೆಗಳನ್ನು ನಾವು ಕಾಣ್ತೀವಿ ನಡುಗನ್ನಡದಲ್ಲಿ ಪ್ರಧಾನವಾಗಿ ಆದಂತಹ ಮತ್ತೊಂದು ವ್ಯತ್ಯಾಸವನ್ನು ಗಮನಿಸಬೇಕು ಹಳಗನ್ನಡದಲ್ಲಿ ಇದ್ದಂತಹ ಒಂದು ಭಾಷಾ ಪ್ರಕ್ರಿಯೆ ಪದಗಳು ನಡುಗನ್ನಡಕ್ಕೆ ಬಂದಾಗ ಹೇಗೆ ವ್ಯತ್ಯಾಸ ಆದವು ಅಂತ ಹೇಳಿ ಎಲ್ಲ ಪಕಾರ ಶಬ್ದಗಳು ನಡುಗನ್ನಡದಲ್ಲಿ ಹಕಾರ ಆದವು ಹೀಗೆ ಪಲಸು ಅನ್ನೋ ಶಬ್ದ ಹಲಸು ಆಯಿತು ಹೂ ಅನ್ನೋ ಶಬ್ದ ಹೂವಾಯಿತು ಪೆಣ್ಣು ಅನ್ನೋ ಶಬ್ದ ಹೆಣ್ಣು ಅಂತಾಯ್ತು ಹಾಗೆ ಪಲಗೆ ಹಲಗೆ ಆಯಿತು ಪಾಡು ಹಾಡು ಆಯಿತು ಪಾಲು ಹಾಲು ಆಯಿತು ಹೀಗೆ ಪಕಾರಾದಿ ಶಬ್ದಗಳು ಬಹುತೇಕ ಅಕಾರಾದಿ ಶಗಳಾಗ್ಬಿಟ್ಟು ಇದು ನಡುಗನ್ನಡ ಕಾಲದಲ್ಲಿ ಕನ್ನಡ ಭಾಷೆಯಲ್ಲಿ ಗೋಚರವಾದಂಥ ಒಂದು ಮಹತ್ತರವಾದ ಪ್ರಕ್ರಿಯೆ ಆಮೇಲೆ ವಿಜಾತಿಯ ದ್ವಿತ್ವಾಕ್ಷರಗಳು ಅಂತ ಕರಿತೀವಿ ಈ ದ್ವಿತ್ವಾಕ್ಷರ ಅಂದ್ರೆ ನಮಗೆಲ್ಲ ಗೊತ್ತಿದೆ ಒತ್ತಕ್ಷರವನ್ನು ದ್ವಿತ್ವಾಕ್ಷರ ಅಂತ ಕರಿತೀವಿ ಒಂದು ವ್ಯಂಜನಕ್ಕೆ ಅದೇ ವ್ಯಂಜನ ಬಂದಿದ್ರೆ ಸಜಾತಿ ದ್ವಿತ್ವ ಒಂದು ವ್ಯಂಜನಕ್ಕೆ ಬೇರೆ ವ್ಯಂಜನ ದ್ವಿತ್ವವಾಗಿ ಬಂದಿದ್ರೆ ವಿಜಾತಿಯ ದ್ವಿತ್ವ ಈಗ ಸನ್ನೆ ಅನ್ನೋ ಶಬ್ದ ಇದೆ ಅಂತ ಇಟ್ಕೊಳ್ಳಿ ನಾಗೆ ನಾ ವ್ಯಂಜನವೇ ದ್ವಿತ್ವವಾಗಿ ಬಂದಿದೆ ಅದು ಸಜಾತಿ ಹಾಗೆ ಹಲ್ಲು ಅನ್ನೋ ಶಬ್ದ ಇದೆ ಅಂತ ಇಟ್ಕೊಳ್ಳಿ ಲಗೆ ಲ ಅನ್ನೋ ಶಬ್ದ ವ್ಯಂಜನವೇ ದ್ವಿತ್ವವಾಗಿ ಬಂದಿದೆ ಸಜಾತಿ ದ್ವಿತ್ವ ಪೆರ್ಚು ಅನ್ನೋ ಶಬ್ದ ಗರ್ಭ ಅನ್ನೋ ಶಬ್ದ ಗರ್ವ ಅನ್ನೋ ಶಬ್ದ ಇವೆಲ್ಲ ಒಂದು ವ್ಯಂಜನಕ್ಕೆ ಬೇರೊಂದು ವ್ಯಂಜನ ದ್ವಿತ್ವವಾಗಿ ಬಂದಿರುವಂತಹ ಪದಗಳು ವಿಜಾತಿಯ ದ್ವಿತ್ವ ಅಂತ ನಾವು ಕರಿತೀವಿ ಇದನ್ನ ಹಳಗನ್ನಡದಲ್ಲಿದ್ದಂತಹ ವಿಜಾತಿಯ ದ್ವಿತ್ವಾಕ್ಷರಗಳು ನಡುಗನ್ನಡಕ್ಕೆ ಬಂದಾಗ ಬಹುತೇಕ ಸಜಾತಿಯ ದ್ವಿತ್ವಾಕ್ಷರಗಳು ಉದಾಹರಣೆಗೆ ಪೆರ್ಚು ಅನ್ನೋ ಶಬ್ದ ಹೆಚ್ಚು ಆಯಿತು ಪಕಾರ ಹಕಾರ ಆಯಿತು ಪ ಹ ಆದಾಗ ಹೆರ್ಚು ಆಯಿತು ಹೆರ್ಚು ಅನ್ನೋ ಶಬ್ದದಲ್ಲಿ ಚಕಾರದಲ್ಲಿ ರ ದ್ವಿತ್ವ ಇತ್ತಲ್ಲ ಆ ದ್ವಿತ್ವ ಹೋಯ್ತು ರ ಹೋಯ್ತು ಚ ದ್ವಿತ್ವವೇ ಬಂತು ಪೆರ್ಚು ಅನ್ನೋ ಶಬ್ದ ಹೆಚ್ಚು ಅನ್ನೋ ರೂಪವನ್ನು ಪಡ್ಕೊಂತು ನಡುಗನಡದಲ್ಲೇನೆ ನಮ್ಮಲ್ಲಿ ಪರ್ವ ಅನ್ನೋ ಶಬ್ದ ಇದೆ ನೋಡಿ ಬಹಳ ವಿಶಿಷ್ಟವಾದ ಪದ ಇದು ಹಬ್ಬ ಆಗ್ಬಿಡ್ತು ಹಬ್ಬಕ್ಕೂ ಪರ್ವಕ್ಕೂ ಸಂಬಂಧವೇ ಇಲ್ವಲ್ಲ ಅಂತ ಅನಿಸುತ್ತೆ ನೋಡಿ ಭಾಷಾ ವ್ಯತ್ಯಾಸದ ಪ್ರಕ್ರಿಯೆಗಳು ಎಷ್ಟು ನಿಗದಿಯಾಗಿ ನಡೀತವೆ ನಿರ್ದಿಷ್ಟವಾಗಿ ನಡೀತವೆ ಅನ್ನೋದಕ್ಕೆ ಇಂಥ ಪದಗಳೆಲ್ಲ ಸಾಕ್ಷಿಯಾಗಿ ನಿಲ್ತವೆ ಭಾಷಾ ಬೆಳವಣಿಗೆ ಅನ್ನುವಂತಹದ್ದು ಭಾಷೆಯ ಒಂದು ವಿಜ್ಞಾನದ ಸಂದರ್ಭದಲ್ಲಿ ಅತ್ಯಂತ ಕುತೂಹಲಕಾರಿಯಾದಂಥ ಸಂಗತಿ ಬಹಳ ಆಸಕ್ತಿಯ ವಿಚಾರ ಅದು ನೋಡಿ ಯಾಕೆ ಈ ಪರ್ವ ಅನ್ನೋ ಶಬ್ದ ಹಬ್ಬ ಆಯ್ತು ಅಂತ ಗಮನಿಸಿ ಪಕಾರ ಹಕಾರ ಆಯ್ತಾ ಪರ್ವ ಅನ್ನೋ ಶಬ್ದದಲ್ಲಿದ್ದ ಪ ಹ ಆಯ್ತು ಯಾಕೆಂದ್ರೆ ನಾನು ನಿಮಗೆ ಮೊದಲು ಹೇಳಿದ್ದೀನಿ ನಡುಗ ನಡು ಕಾಲದಲ್ಲಿ ಇದ್ದಂತ ಪಕಾರ ಶಬ್ದಗಳೆಲ್ಲ ಹಕಾರ ಆಯ್ತವೆ ಅಂತ ಹಾಗೆ ಪರ್ವ ಅನ್ನುವಂತಹದ್ದು ಹರ್ವ ಆಯ್ತಲ್ವಾ ಇನ್ನೊಂದು ವ್ಯತ್ಯಾಸ ಆಗುತ್ತೆ ವಕಾರ ಬಕಾರ ಆಗ್ಬಿಡುತ್ತೆ ಈಗ ಉದಾಹರಣೆಗೆ ಗರ್ಭ ಗರ್ವ ಆಯ್ತು ಗಮನಿಸಿ ನೀವು ಗರ್ವ ಅನ್ನೋ ಶಬ್ದದ ಮೂಲ ರೂಪ ಯಾವುದು ಅಂದ್ರೆ ಗರ್ಭ ವಕಾರ ಬಕಾರ ಆಗುತ್ತೆ ಗರ್ವ ಅನ್ನೋ ಒಂದು ವಕಾರ ಬಕಾರ ಆದ ಕೂಡಲೆ ಅಲ್ಲಿ ಪರ್ವ ಅನ್ನೋದು ಪಬ್ಬ ಆಯ್ತು ಪರ್ವ ಅನ್ನೋದು ಹರ್ವ ಆಯ್ತು ಹರ್ವಾ ಅನ್ನೋದು ಹಬ್ಬ ಆಯ್ತು ವಿಜಾತಿಯ ದ್ವಿತ್ವಾಕ್ಷರಗಳು ಸಜಾತಿಯ ದ್ವಿತ್ವಾಕ್ಷರಗಳಾಗುತ್ತೆ ಈ ಪದದ ರೂಪಾಂತರಗಳಿದಾವಲ್ಲ ಅದ್ಭುತವಾದಂಥ ರೂಪಾಂತರಗಳಿವು ಹೀಗೆ ನಡುಗನ್ನಡದಲ್ಲಿದ್ದಂತಹ ಒಂದು ಭಾಷೆಯ ರೂಪ ಹೊಸಗನ್ನಡದಲ್ಲಿ ಬಹುತೇಕ ಹಾಗೆ ಉಳ್ಕೊಂತವೆ ಬಹಳ ವ್ಯತ್ಯಾಸ ಏನು ಅಂತ ಅಂದರೆ ಎಲ್ಲ ವ್ಯಂಜನಾಂತಗಳು ಹೊಸಗನ್ನಡಕ್ಕೆ ಬಂದಾಗ ಸ್ವರಾಂತ ಆಗ್ಬಿಡ್ತವೆ ವ್ಯಂಜನಾಂತ ಅಂದ್ರೇನು ಸ್ವರಾಂತ ಅಂದ್ರೇನು ಅನ್ನೋ ಒಂದು ಪ್ರಶ್ನೆ ಬಂದ್ಬಿಡ್ಬೋದು ನಮಗೆ ವ್ಯಂಜನಾಂತ ಅಂತ ಅಂದರೆ ಒಂದು ಪದ ವ್ಯಂಜನದಿಂದ ಅಂತ್ಯವಾಗಿದ್ರೆ ಅದನ್ನು ವ್ಯಂಜನ ಅಂತ ಅಂತ ಈಗ ಬಾಳ್ ಅನ್ನೋ ಶಬ್ದ ಬಾಳ್ ಅನ್ನೋ ಶಬ್ದದಲ್ಲಿ ಕೊನೆಯಲ್ಲಿ ಲ ಇದೆ ಅದಕ್ಕೆ ಸ್ವರ ಸೇರಿಲ್ಲ ಆ ಸ್ವರ ಸೇರಿದ್ರೆ ಬಾಳು ಆಗುತ್ತೆ ಆ ಬಾಳ್ ಳ ವ್ಯಂಜನಕ್ಕೆ ಹೂ ಸ್ವರ ಸೇರಿದಾಗ ಬಾಳು ಆಗುತ್ತೆ ನೋಡಿ ಅನೇಕ ಶಬ್ದಗಳು ಸ್ವರಾಂತಗಳಾಗ್ತವೆ ಅಂತ ಅಂದರೆ ಬಾಳ್ ಅನ್ನುವಂತಹದ್ದು ಬಾಳುವಾಯಿತು ಅವಳ್ ಅನ್ನೋದು ಅವಳು ಆಯಿತು ಅವನ್ ಅನ್ನೋದು ಅವನು ಆಯಿತು ಕೊಂದನ್ ಅನ್ನೋದು ಕೊಂದನು ಆಯಿತು ಹೀಗೆ ವ್ಯಂಜನಾಂತ ಶಬ್ದಗಳೆಲ್ಲ ಸ್ವರಾಂತಗಳಾದವು ಅದ್ರ ಜೊತೆಗೆ ಹೊಸ ಕನ್ನಡದಲ್ಲಿ ಬಹಳ ಪ್ರಧಾನವಾದ ಬೆಳವಣಿಗೆ ಯಾವುದು ಅಂತ ಅಂದರೆ ಇಂಗ್ಲೀಷ್ನಿಂದ ಪದಗಳು ಕನ್ನಡಕ್ಕೆ ಬಂದವು ಇಂಗ್ಲೀಷ್ನಿಂದ ಕನ್ನಡಕ್ಕೆ ಸ್ವೀಕರಿಸುವಾಗ ಕೂಡ ಬಹಳ ವಿಶೇಷವಾದ ಸಂಗತಿ ಏನು ಅಂತ ಅಂದರೆ ಇಂಗ್ಲೀಷ್ನಲ್ಲಿ ವ್ಯಂಜನಾಂತಗಳೆಲ್ಲ ಇಂಗ್ಲೀಷ್ನ ಎಲ್ಲ ಪದಗಳು ವ್ಯಂಜನಾಂತಗಳಿರ್ತವೆ ಅಲ್ಲಿ ಸ್ವರಾಂತ ಪದಗಳಿಲ್ಲ ಇಂಗ್ಲೀಷ್ನಲ್ಲಿ ಆ ಇಂಗ್ಲೀಷ್ನ ಎಲ್ಲ ವ್ಯಂಜನಾಂತ ಪದಗಳು ಕನ್ನಡಕ್ಕೆ ಬಂದಾಗ ಸ್ವರಾಂತಗಳಾಗ್ತವೆ ಆ ಸ್ವರಾಂತ ಮಾಡ್ಕೊಳ್ಳುವಾಗ್ಲೂ ಕೂಡ ಕನ್ನಡ ಭಾಷೆಯಲ್ಲಿ ಒಂದು ಆಶ್ಚರ್ಯ ಇದೆ ಒಂದು ವಿಶೇಷ ಇದೆ ಏನು ಅಂತ ಅಂದರೆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಉ ಸ್ವರವನ್ನು ಸೇರಿಸ್ಕೊಂಡ್ರೆ ಉತ್ತರ ಕರ್ನಾಟಕದಲ್ಲಿ ಅ ಸ್ವರ ಸೇರಿಸ್ಕೋತಾರೆ ಈಗ ಉದಾಹರಣೆಗೆ ಕಾಲೇಜು ಅನ್ನೋ ಶಬ್ದ ಬಂತು ಅಂತ ಕಾಲೇಜ್ ಅನ್ನುವಂಥ ಸ್ವರಾಂತ ಇಂಗ್ಲಿಷ್ ಪದ ಕನ್ನಡಕ್ಕೆ ಬಂದಾಗ ಕಾಲೇಜು ಆಯ್ತು ಉಕಾರ ಅಂತ ಆಯ್ತು ನೀವು ಉತ್ತರ ಕರ್ನಾಟಕಕ್ಕೆ ಹೋದ್ರೆ ಕಾಲೇಜ ಹೋಟೆಲ್ ಅನ್ನುವಂತ ಶಬ್ದ ಮೈಸೂರು ಪ್ರಾಂತ್ಯಕ್ಕೆ ಬಂದಾಗ ಹೋಟೆಲ್ಲು ಆಯ್ತು ಉಕಾರ ಸೇರಿಸ್ಕೋತೀವಿ ನಾವು ಉತ್ತರ ಕರ್ನಾಟಕದಲ್ಲಿ ಹೋಟೆಲ ಆಗ್ತದೆ ಬಸ್ಸು ಬಸ್ಸ ಆಗ್ತದೆ ಕಾರು ಕಾರ ಆಗ್ತದೆ ನಾವೆಲ್ಲ ಉಕಾರ ಅಂತ ಸೇರಿಸ್ಕೊಂಡ್ರೆ ಉತ್ತರ ಕರ್ನಾಟಕದಲ್ಲಿ ಅ ಸ್ವರವನ್ನು ಸೇರಿಸ್ಕೊಂತಾರೆ ಈ ಇಂಗ್ಲೀಷ್ನ ಪದಗಳು ಎಲ್ಲ ಈ ಸ್ವರಾಂತಗೊಳ್ಳೋದ್ರ ಜೊತೆಗೆ ಕನ್ನಡದಲ್ಲಿ ಬಂದ್ಬಿಟ್ಟು ಉಳುವಾದಂಥ ಪದಗಳು ಹೊಸ ಕನ್ನಡದಲ್ಲಿ ಇಂಗ್ಲೀಷ್ನ ಶಬ್ದಗಳು ಕನ್ನಡಕ್ಕೆ ಬಂದುಬಿಟ್ಟಿದ್ದಾರೆ ಇಂಗ್ಲೀಷ್ನಿಂದ ಇನ್ನೊಂದು ರೀತಿಯಲ್ಲಿ ಕನ್ನಡಿಗರು ಪದಗಳನ್ನು ಸ್ವೀಕರಿಸ್ತಾರೆ ಒಂದಷ್ಟು ಪರಿಷ್ಕಾರ ಮಾಡ್ಕೊತಾರೆ ಈಗ ಹಾಸ್ಪಿಟಲ್ ಅನ್ನುವಂಥ ಶಬ್ದ ಬಂತು ಹಾಸ್ಪಿಟಲ್ ಅನ್ನುವ ಶಬ್ದ ಆಸ್ಪತ್ರೆ ಆಗಿಬಿಡ್ತು ಲ್ಯಾಂಡ್ರನ್ ಅನ್ನೋ ಶಬ್ದ ಲಾಟಿನೂ ಆಗ್ಬಿಡ್ತು ಹೀಗೆ ಒಂದಷ್ಟು ಕ್ಲಿಷ್ಟವಾದಂತಹ ಇಂಗ್ಲೀಷ್ನ ಪದಗಳನ್ನು ಸರಳಗೊಳಿಸ್ಕೊಂಡು ಕನ್ನಡದ ಪದಗಳನ್ನು ಮಾಡ್ಕೊಬಿಡೋದು ಇದು ಕನ್ನಡ ಭಾಷೆಯ ವೈಶಿಷ್ಟ್ಯ ಕೂಡ ಕನ್ನಡ ಭಾಷೆಯ ಒಂದು ಅದ್ಭುತವಾದ ಶಕ್ತಿ ಏನು ಅಂತ ಅಂದರೆ ಜಗತ್ತಿನ ಯಾವುದೇ ಭಾಷೆಯ ಪದವನ್ನು ಕನ್ನಡ ತಂದು ಹಾಕಿ ನೀವು ಅದಕ್ಕೆ ತನ್ಗೆ ಹೆಂಗೆ ಬೇಕೋ ಹಂಗೆ ಹೊರಳಿಸ್ಕೊಂಡು ಹೊಂದಿಸ್ಕೊಂಬಿಡುತ್ತೋದು ಅರಗಸ್ಕೊಂಬಿಡುತ್ತೆ ತನ್ನ ಗರ್ಭದೊಳಗೆ ಹಾಕೊಂಬಿಡುತ್ತದನ್ನು ಅಷ್ಟರ ಮಟ್ಟಿಗೆ ಕನ್ನಡ ಶಕ್ತಿಯುತವಾದ ಭಾಷೆ ನಮ್ಮಲ್ಲಿ ಭಾಳಷ್ಟು ಜನ ಹೇಳ್ತಿರ್ತಾರೆ ಕನ್ನಡ ಭಾಷೆ ಅವನತಿ ಹಾದಿಯಲ್ಲಿದೆ ಖಂಡಿತ ಕನ್ನಡ ಭಾಷೆಗೆ ನಾಶ ಅನ್ನುವಂಥದ್ದಿರೋಕ್ಕೆ ಸಾಧ್ಯವೇ ಇಲ್ಲ ಯಾಕೆಂದರೆ ಕನ್ನಡ ಭಾಷೆಗೆ ಎಲ್ಲವನ್ನೂ ಅರಗಸ್ಕೊಳ್ಳೋ ಶಕ್ತಿ ಇರೋದರಿಂದ ಕನ್ನಡ ಎಲ್ಲವನ್ನೂ ಜೀರ್ಣಿಸ್ಕೊಂಡು ಇನ್ನಷ್ಟು ಆಗ್ತಾ ಇರ್ತದೆ ಕನ್ನಡಿಗರು ಒಂದು ಎಚ್ಚರಿಕೆಯಿಂದ ಇರಬೇಕೇನಪ್ಪ ಅಂತ ಅಂದರೆ ಹೀಗೆ ಸ್ವೀಕರಿಸ್ತೀವಲ್ಲ ಅರ್ಗಿಸ್ಕೊತೀವಲ್ಲ ಆ ಅರ್ಗಿಸ್ಕೊಳ್ಳೋ ಸಂದರ್ಭದಲ್ಲಿ ನಮ್ಮ ಭಾಷೆಯ ಪದಗಳು ಕರಗದೇ ಇರೋ ಹಾಗೆ ನೋಡ್ಕೋಬೇಕು ನಮ್ಮ ಭಾಷೆಯ ಪದಗಳು ಕರಗದೇ ಇರೋ ಹಾಗೆ ನೋಡ್ಕೊಂಡ್ರೆ ಭಾಷೆ ಇನ್ನಷ್ಟು ಗಟ್ಟಿಯಾಗುತ್ತೆ ಭಾಷೆಯ ಪದಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೆ ಸಂತೋಷ ಪಡುವ ವಿಚಾರ ಅದು ಆದರೆ ನಮ್ಮಲ್ಲೇ ಇದ್ದಂಥ ಭಾಷೆ ಕಳ್ಕೊಂತ ಕಳ್ಕೊಂತ ಹೋದಾಗ ಭಾಷೆ ಸಮೃದ್ಧವಾಗಲ್ಲ ಸಂಪದ್ಭರಿತ ಆಗಲ್ಲ ಒಂದು ತಟಸ್ಥವಾಗಿಬಿಡ್ತದ ಒಂದಷ್ಟು ಪದಗಳು ಬರ್ತವೆ ಇನ್ನೊಂದಷ್ಟು ಪದಗಳು ಹೋಗ್ತವೆ ಅಂದರೆ ಭಾಷೆ ಹಾಗೆ ನಿಂತು ಬಿಡುತ್ತೆ ಭಾಷೆ ನಿಂತು ನೀರಾಗಬಾರ್ದು ಬೆಳಿಬೇಕು ಎಲ್ಲ ಭಾಷೆಯ ಪದಗಳನ್ನು ಅರ್ಗಿಸ್ಕೋಬೇಕು ಜೀರ್ಣಿಸ್ಕೋಬೇಕು ಹಾಗೆಯೇ ನಮ್ಮ ಮೂಲ ಭಾಷೆ ಜಾಯಮಾನದ ಪದಗಳನ್ನು ಉಳಿಸ್ಕೊಂಡು ಇನ್ನಷ್ಟು ಇನ್ನಷ್ಟು ಗಟ್ಟಿಯಾಗ್ತಾ ಹೋಗಬೇಕು ಅದನ್ನು ನಾವು ಅಧ್ಯಯನ ಸಂದರ್ಭದಲ್ಲಿ ಬಳಕೆ ಸಂದರ್ಭದಲ್ಲಿ ಜನಸಾಮಾನ್ಯರು ಒಂದಷ್ಟು ಗಮನಿಸಬೇಕು ಆ ಮೂಲಕ ಈ ಹೊಸಗನ್ನಡ ಅನ್ನುವಂಥದ್ದು ಹೆಚ್ಚು ಒಂದು ವಿಸ್ತೃತವಾದ ನೆಲಗಟ್ಟಿನ ಭಾಷೆ ಆಗ್ತದೆ ನಡುಗನ್ನಡ ಹೊಸಗನ್ನಡ ಹಳಗನ್ನಡಕ್ಕಿಂತ ಒಂದಷ್ಟು ಶಕ್ತಿಶಾಲಿಯಾದ ಭಾಷೆ ಆಗಬೇಕು ಆಗಬೇಕು ಅನ್ನುವಂಥದ್ದು ಆಶೆ ಈ ಮಜಲುಗಳು ಅಂತ ಹೇಳಿದಾಗ ಯಾವ ಯಾವ ಕಾಲಮಾನದವರೆಗೆ ಆ ಮಜಲನ್ನು ಗುರುತಿಸ್ತೀವಿ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಸಂಗತಿ ಆಗುತ್ತೆ ಈಗ ಕ್ರಿಸ್ತಶಕ ಆರಂಭದಿಂದ ಒಂಬತ್ತನೇ ಶತಮಾನದವರೆಗಿನ ಕನ್ನಡ ಭಾಷೆಯನ್ನು ಪೂರ್ವದ ಹಳಗನ್ನಡ ಅಂತ ಕರಿತೀವಿ ಒಂಬತ್ತನೇ ಶತಮಾನದಿಂದ ಹನ್ನೆರಡು ಹದಿಮೂರನೇ ಶತಮಾನದವರೆಗಿನ ಕನ್ನಡವನ್ನು ಹಳೆಗನ್ನಡ ಅಂತ ಹೇಳಿ ಕರಿತೀವಿ ಹದಿಮೂರನೇ ಶತಮಾನದಿಂದ ಮುಂದೆ ಹದಿನೇಳನೇ ಶತಮಾನದವರೆಗಿನ ಕನ್ನಡವನ್ನು ನಡುಗನ್ನಡ ಅಂತ ಹೇಳಿ ಕರಿತೀವಿ ಹದಿನೆಂಟನೇ ಶತಮಾನದಿಂದ ಮುಂದಕ್ಕೆ ದೃಢನ ಕಾಲದಿಂದ ಹೊಸಗನ್ನಡ ಅಂಕುರಿಸಿ ಹೊಸಗನ್ನಡ ಚಲಾವಣೆಗೆ ಬರುತ್ತದೆ ಹದಿನೆಂಟನೇ ಶತಮಾನದ ನಂತರದ ಕನ್ನಡವನ್ನು ನಾವು ಹೊಸಗನ್ನಡ ಅಂತ ಕರಿತೀವಿ